ಗೈಸ್ ಎಂಚ ತೋಜುಂಡು ತುಲೆ.
ಯಬ್ಬ ಮಂಗನಗ ತೋಜುಂಡು.
ಗೈಸ್ ನೂರು ರೂಪಾಯಿ ಇಲ್ಲದೆ ತೊಂಜೋಲ್ ಕುರ್ರೆ ಪಟ್ಟು ವಾ ಕುರ್ರೆ ಪಟ್ಟು ಗೈಸ್ ಕುರ್ರೆನೆ ಕಟ್ಟುನು ಕಾಸು ತುಲೆ ನೂರು ರೂಪಾಯಿ ಐನ. Hi guys, welcome back to my YouTube channel. ಎಂಕಲೇನಿ duty ಮಲ್ತದ ಬತ್ತದ ಉಡುಪಿ ಉತ್ಸವ ಉಂಡಿಗೆ ಅಂಚ ಪಿದಾರ್ದ ಸಾದಿಪುರ ಗೊತ್ತುಜ್ಜಿ ಕೇನೋ ಪೋಡು ಕೇಂದ ಅಂಚ ಅಂತೆ ನಾ ಪೋಯಿ ಬಲೆ. ಸೊ ಬಸ್ಕ್ ಕ್ಯಾಶ್ ಇಜ್ಜಾನಜ್ಜ A T M cash draw ಮಲ್ಪರ ಬೈದ ನಾ ಪೋಯಿ ಬಸ್ ಏತ್ ಗಂಟೆ ಗೊತ್ತುಜ್ಜಿ ತೆಪ್ಪುಂಡಟೆ ನೈಟ್. ಅಂಚೆಂಕಲ ಬಸ್ಕ್ ವೆಯ್ಟ್ ಮಲ್ತೊಂದುಲ್ಲ ಮಲ್ತುಲೆ ಬಿಲ್ಡಿಂಗ್ಸ್ ಪೂರ ಡೆಕೋರೇಷನ್ ಆತನ ರಿಕ್ಷಾ ಮಂತ ಪೋಂದುಲ್ಲ.
ಹೌದು,
ಆ ನೆನಪಾಯ್ತಲ್ಲ ಅಲ್ಪ ಫ್ಲ್ಯಾಶ್ ಆಪುಜಿ
ನಾವೇ ಬರ್ಗಡೆ ನಮ್ಮ ನೋಡ್ಲಿಕ್ಕೆ.
ಅಂದ ಅಂಚನೆ ತೂವೊಂದಿತ್ತಿರ್ದ. ಎಂಕಲ್ ರೀಚ್ ಆಯ ಲೇ ಇಂಚೊಂಡು ಅವಳ ಹತ್ರ ಇದೆ, ನನ್ನ ಹತ್ರ ಇಲ್ಲ. ಪೇ ಮಾಡುತ್ತಲೆ. ರಶ್ ಉಂಡು ವೆಹಿಕಲ್ ಮತ್ತೆ ಪಿದ ಇಲ್ಲ ಫುಲ್ ಉಂಡಲ್ಲ ಅವು ಮೇಯ್ನ್ ಎಂಟ್ರಿ ಅಲ್ಪ ಪಂಡ ಉಡುಪಿಡ್ದು ಒಂತೆ ಇಂಚಿ ಸುಮಾರು ದೂರ ದೀತೇರು ಉಡುಪಿಡ್ ರಶ್ ಆಪುಂಡತೆ ಟ್ರಾಫಿಕ್ ಮಾತ ಅಂಚ ಇಂಚಿ ದೀತೇರು ಅಂತೆ ಸುಮಾರು ಐನ್ ಜನ ಬೈದ ಐನ್ ಜನ ಬೈದ ಎಂಕಲ್ಲ.
ಪೂರ ಕಲ್ಕೊಂಡು ಒಂದು ಸೆಲ್ಫಿ
Entry fees six per person sixty ರುಪೀಸ್ಗೆ ಉಬ್ಬಿ ಉಬ್ಬಿ ಪರ್ ಪರ್ಸನ್ ಸಿಕ್ಸ್ಟಿ ರುಪೀಸ್ ಉಂಡು ಅಂಚ ಟಿಕೆಟ್ ಮಲ್ಪರ ಪೋಂದುಲ್ಲ ಪೊಯ್. ಗೈಸ್ ಎಂಟರ್ ಅವೊಂದುಲ್ಲ
ಬತ್ತಡ ಪಕ್ಕ ಕಾಲ್
ಓಲೆ ಇಲ್ಲ ಇಂಚ.
ಮತ್ತೆ ಫಸ್ಟ್ ಒಂಥರ ಹಾರರ್ಗೆ
ಓ ಅಗೋರಿ ಒಂದು ಪುರ ಉಂಡು ಎಂಚಿನ ಒಂದು ಒಂದು ಅಮ್ಮ ಅಮ್ಮ ಐಕು ದಾದ ಪನ್ಪುನು
ಫಸ್ಟ್ ಒಂಥರ ಹಾರರ್ ಅಮ್ಮ ಮೆಲ್ಲ ಅವು ಎಂಚಿನ ಮನ್ಪೇರೆ ಆಗಿ
ಇದಕ್ಕೆ ಎಂತ ಹೇಳುದೆ ದಾದಿ ಐಕು ದಾದ ಪನ್ಪುನು ಐಕು ದಾದ ಪನ್ಪುನು ಅವತಾರ ಅವ
ಏ ಒಂದು ಮ್ಯಾಟಯ ಏ ಮಂಚಚ್ಚಿ ಅವತಾರ್
ಏಲಿಯ ನಿನ್ನ ಏಲಿಯ ಎಲ್ಲಿ ಇಲ್ಲ ನಾನು ನೋಡಿಲ್ಲ, ಒಮ್ಮೆಲೆ ನೆನಪು ಬಂತು.
ಈ ಉಲಾಯ್ ಬರ್ತಡ ಬತ್ತ ತಿಕ್ಕಲ ಪಪ್ಪ ತಿಕ್ವ ಎಂಕಲ್ ತಿಕ್ವ
ಗಾಯ್ಸ್ ಇಂಗ್ಲ ಇತ್ತು ಜನ ಪೋಂದುಲ್ಲ
ಇತ್ತೆ ಹಾರರ್ ಅವ ಪೋಡಿ
ಕಡೆ ಕತ್ತಲೆ ಕತ್ತಲೆ ಉಂಡು ಅದು. ವಾವ್
ಮೆಲ್ಲ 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 ಎಲ್ಲ ಕಲ್ಕೊಂಡು
ನಿಮಗೆ ರೈಟ್ನೆಸ್ ತಿಕ್ಕ
ಎಂಕೊಂದೆಲ್ಲ ಪಪ್ಪ ಈ ಪರ್ಪರಡ ಕತ್ತಲೆ ಬತ್ತ ನಂತರ ಲುಕ್ ಅದ ಇಲ್ಲ ಬರ್ಪಲ
ಅಲ್ಲ ಮೂಲ ಅವತಾರ ಅವತಾರ ಓಡಿಗೆ ರಟ್ಟ
ಉಲಾಯಿ
ಎಂಗಲ ಅವತಾರ್ ವರ್ಲ್ಡ್ ಬೈದ.
ಅವ
ಗಾಯ್ಸ್ ಉಂದು ಪೂರ ತೂಲೆ ಒಂಥರ ಹಾರರ್ ತೂಯಿಲಕ ಒಂದುಂಡು ಫೀಲ್.
ಈಚೆ ಕಟ್ಟನ್ಪ ಈ ಬನ್ನ
ಅಲ್ಲ ಮೂಲೊಂಜಿ ಕಾಡು ಮನಸ್ಸೆ ಅಂತದೆ.
ಕೂಡ ಅಂಚಲ ಉಂಡಾ ವಾವ್.
ಒಂದೊಂಥರ ಬ್ರಿಡ್ಜ್ ದಲಕ ಮಂದಿರಲ್ಲಿ ಒಂಚೂರು ಎಪ್ಪರ. ಆ ಲೈಟಿಂಗ್ಸ್ ಮಾತ್ರ ಶೋಕ್ ಆತ್. ಥರ್ಮಾಕೋಲ್ ನೀರ್ದ ಉಲೈಡುಲ್ಲ ನಾನು ನೀರ್ದು ಪೂರ ಇಂಚಿನಲ್ಲಿ ಮರ ವಿತ್ ಲೈಟ್ ಎಲ್ಲ ಇದ್ದೀರಾ.
ಹೌದಲ್ಲ, ಒಂಥರ ಸೋಕ್ ಉಂಡತ್ತ ಲೈಟ್ ಚಿಕನ್ ನೆಟ್ಟಾರ ಒರಿ ಒರಿ ಪದ್ದ ನಂದೊಂದು.
ಇಲ್ಲೇ ಮೊಕಲ್ ಮೂರು ಜನ, ಒಂದೊಂಜಿ ಕುಳ್ಳಿ ಒಂದೇ ಮೊಕಲ್ ನಾಲ್ಕು ಜನ, ఒక ಯಾನ್ ಐನ್ ಜನ ಬತ್ತೀನಿ. ಪೀಜಿಡ್ ಕುಲ್ದು ಕುಲ್ದು ಬೋರ ಒಂದುಂಡು. ಜಾಬ್ ಆದ್ ಮುಗೀತದ ಐನರೆ ಕಾದ್ ಬೊಕ್ಕ ಬತ್ತಿನ ಎಂಕಲ್. ಜನ ಉಲ್ಲೇರ್ ನೀ ಸಂಡೆ ಅತೆ. ಇಲ್ಲ ನೀನೇ ಸಂತಿನ್. ಸೊ ಮುಲ್ಪ ಒಂತೆ ಬ್ರಿಡ್ಜ್ ದಲಕ ಮಲ್ತೇರ್ ಮಿತ್ತಿ ಎರ್ರೆ
ಅದು ಕೂಡ ತಿರ್ತಿರ್ದೋಡೆ ಬೋಪ್ನಿಯ.
ಅಲ್ಪ ಅರ್ಧ ಇಂಚ ಉಲಾಯ್ ಅಂಚಿಗೆ ಸುತ್ತಾದ
ಹಾ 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 ಎಂಕ್ ಒಂಜೆ ಕಾರ್ ಪುಲ್ಲೆ ಉಂಟು.
ಎಲ್ಲಿ ಅಕಲ್ ರಡ್ಡ್ ಜನ.
ಏ ಬಂಡ್ರೆ ಮಸ್ತ್ ಅಮ್ಮ ಒಂದೇ ಶೋಕುಂಡಿಯಾ ರಾಜಿ.
ಹ್ಮ್ ಏ ಅಲ್ಲಿ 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 ಹೋಗಿ ನಂದೊಂದು ಫೋಟೋ ತೆಗೀರಿ ಇಲ್ಲಿಂದ. ಅಲ್ಲ ನೂರ್ನಿ ಅತ್ತೆ ನೆಟ್ಟೆಡ್ ಫೋಟೋ ಇದು.
ನೆಟ್ಟೆ.
ಎಂಕಲ ಒಂತೆ ಉಂತುದು ಸೆಲ್ಫಿ ಪೂರ ಗೆತ್ತದು ಅಂಚೆನೆ ದುಂಬು ಪೋಂದುಲ್ಲ.
ಇಲ್ಲಿ ಬಾ, ಇಲ್ಲಿ ಕಾಣ್ತದೆ ಮುಖ.
ವಾವ್. ಸೊ ಮಿತ್ತದ ನೀರು ಬರೋದುಂಡು ತೊಲೆ ಸ್ವಲ್ಪ ಅದು ಪೈಪ್ ಕನೆಕ್ಟ್ ಮಲ್ದು ಚರ್ಚೆ ಆವೊಂದುಂಡು. ಅಲ್ಲೇ ಕೋಪ ಬತ್ತುಂಡು. ಎಂಗಲ್ನ ಫೋಟೋ ಬತ್ತದೆತ್ತ ಲಾಸ್ಟ್ ಅಲ್ಲ ದೇಪುನ ಗೆಡ್ಡೆ ಬತ್ತಿಚ್ಚಿ ಅಲೆಗ್.
ಬಾರಿ ಸೆಕೆತ.
ಹೋಲ್ ಬಾಲೆ
ಅಲ್ಲ ಒಂದು
ಕ್ಯೂಟ್ ಬಾಲ್ ಕ್ಯೂಟ್ ಬಾಲೆ.
ಅಲ್ಲ, ಅವಳು ಖರ್ಚಿಫು ನನ್ನ ಹತ್ರ.
ನನ್ನ ಇದು ಬೂರು ಬೇರು, ಇದೆಂತ ಬೂರು ತರ ಮಾಡಿದ್ದಾರೆ ಅಲ್ಲ, ಮರದ ಬೇರು ತರ. We are entering to ಸಂತೆ. ಪೊಯ್ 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 ಪೊಯ್.
ಎಂಟರಿಂಗ್ ಟು ಸಂತೆ.
ಸಂತೆ ಅಲ್ಲಿ ಅಲ್ಲಿ ಸಂತೆ, ಅದು ಸಂತೆ ಅದು.
ಹೊರಗಡೆ ಹೋಗ್ತಿರು. ಈ ಕಡೆ ಸಂತೆ ಅಲ್ಲ, ಇವಾಗ ಹಾಗೆ ಎಂಟ್ರಿ ಆಗಿ ಎಕ್ಸಿಟ್ ಅಲ್ಲ.
ಹ್ಮ್ ಹೌದೇ ಮಂಗ, ಹಾಗೆ ಎಂಟ್ರಿ ಆಗಿ ಇಲ್ಲಿ ಎಕ್ಸಿಟ್ ಅಲ್ಲ, ಅಲ್ಲಿ ಸಂತೆ.
By ten
ಏ ಎಂತ ಸ್ವಲ್ಪನೇ ಉಂಟು.
ಆಯ್ತಾ?
ಸೊ ಎಂಗಲ ಸಂತೆಗೆ ಎಂಟ್ರಿ ಆಂಡ ಬರೀ ಜೋಕುಲ್ನವೇ. ನೇ ಕ್ಯಾಂಡಿ, ಕಾಟನ್ ಕ್ಯಾಂಡಿ ಅವನುಂಡು.
ಪಾಪ್ಕಾರ್ನ್.
ಕಲರ್ ಹಾಕುದಿಲ್ಲ, ನಾರ್ಮಲ್ಗೆ. ಪಾಪ್ಕಾರ್ನ್ ಎಲ್ಲ ಒಂದುಂಡು. ಪಕ್ಕ ಗಿಜಿ ಗಿಜಿ ಜೋಕ್ಲೆ ಗೊಪ್ಪುನ ಮಾತ ಲಾಟ್ಸ್ ಆಫ್ ವೆರೈಟೀಸ್ ಗೊಪ್ಪುನ.
ಅಲ್ಲ, ನೀವು ವುಡ್ ನೇಮ್ ಕೀಚೈನ್ ಅಂತ ನೋಡುವ.
ಅಲ್ಲಿ ಬರ
ಆಯ್ತು, ಉಳಾಯಿ ಬೋಲ್ವಾ ಇಜ್ಜಿ ಯಾವ ಬಸ್ವಾ.
ಸ್ವಲ್ಪ ಚೈನ್
ಅತ್ತೆ ನೆತ್ತಲೆ ಬೇರೆ.
ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಪೈ ಪೋಯ್ ಬಸ್ ಗಯ್ಯ. ಪೂರ ಟೆನ್ ರುಪೀಸ್ ಐಟಮ್ಸ್ ತುಲೆ ಗೈಸ್. ಕ್ಲಿಪ್ಸ್ ಉಂಡು, ವೆರೈಟೀಸ್ ಆಫ್ ಕ್ಲಿಪ್ಸ್. ನೇಯ ಪಾಡ್ಲೆ ಉಂಡು ಒಂಜಿ ಒಂದು ಉಂಟು ತಗೊಳ್ಳಿ ಅಕ್ಕ, ಉಂಟು ಒಂದು. ಓ ನಿಖಲ್ ಪಾಡ್ದಿನತ್ತ ಮಂಗನಕ್ಲೆ ಬೋಡಾಡದೆ.
ಕಡಿಯೇ.
ವಾ ಬ್ಯಾಗ್ ಟೆನ್ ರುಪೀಸಾ ಹಂಡ್ರೆಡ್ ರುಪೀಸ್. ಒಂದು ಚೈನ್ದ ಕಲ್ಲರ್ ಪೋಪುಂಡು ಬಟ್ ಶೋಕಿತ್ತನದ ಚೈನ್ದ ಕಲ್ಲರ್ ಇಂಚಿನ ಆವೋಡು ಚೈನ್ ಇಪ್ಪರಲ್ಲಿ.
ಶೋಕ್ ಉಂಡದ.
ಹ್ಮ್ ಮೀಶ್ ಮೀಶೋಡ್ಲ ತಿಕ್ಕೊಂಡು, ಮೀಶೋಡ್ ತಿಕ್ಕೊಂಡು ಅವ ಐಕ್ ತಿಕ್ಕವರ ಒಂಜಿ ಅಸೈ.
ಒಂದೇ ಶೋಕ್ ಉಂಡುತ್ತಲ್ಲ.
ಶೋಕುಂಡ ತುಲಾ ಚೂಕ್ ತೋಜುಂಡು ಅಲ್ವೇನೆ? ಚಂದ ಕಾಣಿಸ್ಲೆ ಗೈಸ್. ನೂರು ರೂಪಾಯಿ ಇಲ್ಲದೆ ತೊಂಜೋಲ್ ಕುರ್ರೆ ಪಟ್ಟು ಆ ಕುರ್ರೆ ಪಟ್ಟು ಗೈಸ್. ಕುರ್ರೆನೆ ಕಟ್ಟುನು ಕಾಸು ತುಲೆ ನೂರು ರೂಪಾಯಿ ಇಲ್ಲದೆ ತೊಂಜಲ್ ಒಂದೊಂಜಿ ಮುಟ್ಟಲ ಪೋಪುಜಿ.
ಒಂದು ಟ್ವೆಂಟಿ ರುಪೀಸ್ ಇದೆ ನೇಲ್ ರಿಮೂವರ್.
ಟ್ವೆಂಟಿ ಹೌದಾ? ಈಗ ಟ್ವೆಂಟಿ.
ಹ್ಮ್.
ಹಾಂ, ನೆಟ್ಟೆ ಟ್ವೆಂಟಿ, ನೆಟ್ಟೆ ಟ್ವೆಂಟಿ ಗೈಸ್. ಪೂರ ಟ್ವೆಂಟಿದ ದಾದ ಬೋಡ ವೇಂಡ. ಇನ್ನು ಕಲರ್ ಕಲರ್ ಇದೆ. Which one you want?
Colour colour.
ಕೆಲ ಓಲ್ಡು, ಬಟ್ ಕೆಲವು ಎಡ್ಡೆ ಉಂಟು. ಒಂದು ಪುರತಲೆ ಓಲ್ಡ್. ನಿಮೇಟ್ ತರ್ಟಿ ರುಪೀಸ್. ಓಕೆ. ಅವಿ ನಾನು ನೆಟ್ಟ ತುಯ್ಯನ ಒಂದೇ ಒಂದಕ್ಕೆ ಎತ್ತು
ಇವಾಗ ಹೆಂಗ ಆ ಶೋಕಿತ್ತೆ.
ಒಂದಕ್ಕೆ ಎತ್ತು ಹೆಂಗ್ ಬೋರ್ಡ್
ಏನ್ಗೆ ಪಿಂಕ್
ಆ ಪಿಂಕ
ಎಲ್ಲೋ ಎಲ್ಲೋ
ಗಟ್ಟಿ ಫೆಲ್ಲೋ. ಆ ಕಡೆ ಬೇರೆ ಎಲ್ಲ ಇಲ್ವಾ? ಇನ್ನೊಂಜಿಗೆ ತಗೊಂಡು ಹೌದಪ್ಪ ಸೇಮಾ
ಆ ಎಲ್ಲೋ ಆ ಎಲ್ಲೋ ಈ ಎಲ್ಲೋ ಸೇಮ್ ದಾದೆಯ ಡ್ರೆಸ್ ಅಲ್ಲ ಮುಚ್ಚ ನಿಕ್ಲು ಇಲ್ಲ ಉಂದಿಲ್ಲ. ಕೇತು
ಸೀರೆ ಏನ ಹೌದು
ಅವೇತು ಅವು ಇಯರಿಂಗ್ಸ್ಗೆ ತುಕ ಇಟ್ಟು.
ಅಲ್ಲಿ ಮೂಲ ಅಲ್ಲ ತರ್ಟಿ ಮುಲ್ಪ ಅರ್ಧಿರತ್ತ ಅವು ಅತೇಗೆಡು ಉಂಡು.
ಐಕ್ ತರ್ಟಿ ಐಕೆ ಅಲ್ಪ ಸಿಕ್ಸ್ಟಿ ತರ್ಟಿಗೆ ನಜ್ಜಿ ಕೊರ್ಪ ಪೋಯ್ ಪಿದೈ ಪೋಯ್ ಬೇತೆ ಅಂಗಡಿ ತುಲೈ ಪೋಯ್.
ಓ ನಾ ಒಂದು ಕೊರ್ಲ ಒಳ್ಳೆ
ಇಜ್ಜಿ ನಂಬಕ ಮೂಲೆ ಬರ್ಕ ಬಲ ಬತ್ತೊಂದು.
ಓಟೆ ಬರ್ಪುಡು ಕೊರ್ರೆಂಜ ಯಾರ ಹತ್ರ ಕೊಟ್ಟದ
ಮಾಡಿ.
ಅಲ್ಲಿ
ಏ ಕೆಂಚಿ ಕಡೆ ಈಗ ವಿಂಗಡ್ ನೋಡ್ತಾ ಇರೋದು ನಾವು ಪ್ರಿಂಟ್.
ಹೊಸ ಹೊಸ ಹುಡುಗಿರು ಮಾತಾಂಡೆ
ಮಾರ್ಕೆಟಿಗೆ ಬಂದಿದ್ದಾರೆ.
ಹಿಂಗೆ ಹೆಂಗ್ ವಿಡಿಯೋ ಮಾಡಿದೆ ಅಂತ ಒಂದೊಂದಿಲ್ಲ ನೆಟ್
ಮೋನೆ ಚೂರು ಇತ್ತೆ ತೋ.
ಎಲ್ಲೇ ಪದ್ದು
ಹಿಂದೆ.
ಒಂದೆಲ್ಲ ಬ್ಯಾಗ್ ಹಾಕೊಡ್ನ ಗೋಡೆ ಎಷ್ಟು ತರ್ಟಿ ಹಾಕು. ಏನು ಎಂತ ಇದು
ಅಂಕಲಿಗೆ ಗಿಫ್ಟ್ ಕೊಡಕ್ಕೆ. ಸೋಕುಂಡು ರಡ್ಡು ಕೊಂತ ಇರುವ ನನಗೆ.
ಉಂಡು ಅಲ್ಲೇ ಮೂಲಿ ಇರುವ ಅಂದಲೆ ಟ್ವೆಂಟಿ ಟ್ವೆಂಟಿ what
ಅಂಕಿ ನಿಕ್ಯಾವ್ ಬೀಪ್ ಅಂಕಿಗೆ ಯಾವ ನೀರು ಬರ್ರ ಜಿದ್ದು
ಪದ್ದುಗ್ಲೆ. Five fifty to one fifty. ಎನ್ನ ಸೋಪ್ ಬಾಕ್ಸ್ ತಟ್ಟೆ ಬೋಡೆ ತಟ್ಟೆ ಅಜಾವ್ದೆಪ್ಪುನು. ಏಯ್ ಹ್ಮ್ ತುಲೆ ಗೈಸ್, ಎಂಕ್ ಚೂರಿ ಪಾಡೊಂದುಲ್ಲಲು.
ಅಲ್ಲಯ್ಯ ರಾಜು ಏತ್ಲೆ ಬಾಟಲ್ ಇತ್ತಂಡೆ ಮೂಲು
ಅಲ್ಲೇನ್ ಬುಡರ್ಚಿ ಮೊಲೇನ್ ಬುಡರ್ಚಿ ಒಲಿತ್ತಂಡಲ.
ಕೂಲಿ ದೇಕರ ಅಂಕಿನ ಉಂದವು.
ಅವನಿಗೆ ಕೂಲಿ ದಕ್ಕ ತಂದಸ್ ದೆಪ್ಪು ನೈಟ್. ದೀಪ ಕೂಲಿ ದಕ್ಕರೆ. ಒಂದು ಮೆಯ್ಯುರ್ದಾರೆ ದೀಪನ ಮೇ ದೀಪ ದಿನೋಲ ಮೆಯ್ಯುರ್ದು ನೆಟ್ಟೆ ಗೈಸ್ ನೆಟ್.
ದೀಪ ಇರ್ನ ಮರ್ಯಾದೆ ದೆತ್ತಾರೆ.
ಅಲೆ ಅಲೆ ಅವಲುಲ್ಲದತೆ ಅಲೆ ನೇಟೆ ಮೈ ಉರ್ದುನು.
ಬಾಟಲ್ ನೋಡಿ ಇದು ಚಂದ ಇತ್ತು. ಬರೀ ರೆಡ್ ಕಲರ್ ಒಂದೇ.
ಒಂದು ಹೋಟೆಲ್ ಜಗ್ಗು ಮಾತು ಪಾಣ್ಣ ಹೋಟೆಲಲ್ಲೆಲ್ಲ ಹಾಕ್ತಾರಲ್ಲ ನೀರೆಲ್ಲ ಮಗ್ಗಿ ಇಟ್ಕೊಂಡಲ್ಲ. ಸೌಟ್ ಬೇಕೆ ಸೌಟ್.
ಈ ತರ ಬೇಕಾ?
ಹ್ಮ್ ಹ್ಮ್ ಸೊ ಅಂತ ಫೋನ್
ಜಗ್ ಸೂಟ್ ಆಗಲ್ಲ. ಅದೊಂಚೂರು ಹೈಟ್ ಆಂಡ ಮಂಡೆ ನೆಟ ದೆಪ್ಪೆಯ ಫೋಟೋ.
ನೆಟ ಉಂಟ್ಲೆ ಶೋ ಪಾರ್ ಪಾರ್ ಒಂದುಲ್ಲ ರಶ್ है, फिर भी जाना पड़ेगा. ನಿನ್ನ ನೀ ಭರಣಿಯೊಳಗೆ ತುಂಬಿಸಿ ಇಡುವ.
ನಿನ್ನನ್ನು ಹಾಕ್ಬೋದು.
ಒಂದೇ ಮುಷ್ಟಿ.
ಏನ ಬೇಸಿಗೆ ತೊಂದರೆ.
ಇಲ್ಲ, ಇದನ್ನ ಹಾಕಕ್ಕೆ ಇನ್ನೊಂದು ತಗೊಳಕ್ಕೆ. ದೀಪ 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 ಊದ್ಬತ್ತಿ ಇದೆಯಾರ ಒಂದಿದೆ ತೊಣ್ಣಿಯರ್ ಪೊಯ್ ಅಲ್ಲ ಪೊಯ್.
ಹಾ ತಗುಲಲ್ಲೇರು ಹತ್ತು ರೂಪಾಯ
ಹತ್ತು ಉಂಡು
ಓ ಜೋಕುಲ ಚಪ್ಪಲ್ಸ್ ಹೇ, ಚಪ್ಪಲ್ಸ್ ಕ್ರಾಕ್ಸ್ ಹೇ ಕ್ಯಾ?
ವಾ ಒಲ ಐನೂರು ರೂಪಾಯಿ ಎಂಚಿನ ಅಮೀಷ.
ನಮ್ಮ ನಾವೇ ಒಡೆ ಮಾಡ ಚಪ್ಪಲ್ ತುಕವಲೆ ಗೈಸ್.
ಪ್ಲಾಸ್ಟಿಕ್ ಇದೇ ಇರಲಿ.
ಆ ಒಂದೊಂದು ಶೋಕ್
ಅಂಗಿ ಒಳಗೆ ದೇಪದ ಸೈಜ್ ಬಂದಾಗ.
ಅಂಚಿನ ಒಂಜಿ ಪಿಂಕ್ the ಉಂಡಾತ ಕೂಡ ಅಂಚಿನ ಇದಾಯಿ ಗುಂದು ಅವಳು ಬರು ವ್ಲಾಗ್. ಒಂದಾರ್ನ ಬೆಸ್ಟ್ ಫ್ರೆಂಡ್ ನ ಅಂಚಿನ ಚಪ್ಪಲ್ ಇಷ್ಟ ಅಂಡಿಗೆ ಯಾರಿಗೆ ತುಲೆ. ದೇವರೇ, ಏಕ್ಯಾ ಅಲ್ಲ ಮೂಗುದಾಲ್ ಮೂಗುದಾಲ್. ಆಹಾ, ಓಹೋ.
ಹೌದಾ?
ಇನ್ನು ಏನ್ ಒಂಜಿ ತೊಂಕ.
ಕೇರ್ಲೆ
ಹೂವು ಕುಡು ಪದೆಂಗಿ.
ಕುಡು. ಅಂದ್.
अरे बाड़ इतने में मैसूर कौन मैडम जल्दी सदी करे इतने में क्या बच्चा रहा जाए जल्दी करा।
ಏತ್ಗೆ? ಏನ್
ಕೈಕ್ ಒಯ್ಕ್.
लगाई लगाई।
ಒಯ್ಕಲ.
ಒಯ್ಕ್.
अरे मामा इतने मैसूर काली मेड इतने मैडम।
ಇನ್ನೊಂದಿನ ಒಂದು.
अरे मामा मैसूर काली मेड इतने मैडम।
ಏತ್ ಹಾಲಗು.
नौ सात।
ಅಲ್ಲ, ಕಾಲ್ ಕೆಜಿ.